ನಮಸ್ಕಾರ ಎಲ್ರಿಗೂ, welcome back to my channel. ಈ ತಿಂಗಳು ಶ್ರಾವಣ ಇತ್ತಲ್ಲ, ಶ್ರಾವಣದಲ್ಲಿ ನಮ್ಮ ಮನೆ ದೇವ್ರ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಬರ್ತೀವಿ ಪ್ರತಿ ವರ್ಷವೂ. ಹಾಗೆ ಈ ವರ್ಷ ಕೂಡ ಹೊರಟ್ವಿ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು 7 ಗಂಟೆ ಅಷ್ಟರಲ್ಲಿ ನಾವು ಮನೆ ಬಿಟ್ವಿ. ಮನೆ ಬಿಟ್ಟು ದೇವಸ್ಥಾನ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಅಲ್ಲಿ 9 ಗಂಟೆ ಆಗೋಗಿತ್ತು. ಅಷ್ಟರಲ್ಲಿ ಇನ್ನೂ ಅಭಿಷೇಕ ನಡೀತಾ ಇತ್ತು. ಇದು ದೇವಸ್ಥಾನದ ಹೊರಗಡೆ. ಈ ದೇವಸ್ಥಾನ ಇರೋದು ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಂತಾಮಣಿ ತಾಲೂಕು, ಕೈವಾರ ಗೊತ್ತಿರುತ್ತೆ ಎಲ್ಲರಿಗೂ. ಕೈವಾರದ ಹತ್ರನೇ ಇರೋದು ಆಲಂಗಿರಿ ಅಂತ. ಇಲ್ಲಿರೋದು ನಮ್ಮನೆ ದೇವರು. ಸೊ ಅದಕ್ಕೆ ದರ್ಶನ ಮಾಡ್ಕೊಂಬರೋಣ ಅಂತ ಬಂದಿದ್ವಿ. ಒಳಗೆಲ್ಲ ವಿಡಿಯೋ ಮಾಡೋಕ್ಕೆ, ಫೋಟೋ ತೆಗಿಯೋಕ್ಕೆ ಅವಕಾಶ ಇರಲಿಲ್ಲ. ಸೊ ಎಂಟ್ರೆನ್ಸಲ್ಲಿ ಉತ್ಸವ ಮೂರ್ತಿ ಇತ್ತು, ಎಂಟ್ರೆನ್ಸ್ ಸ್ವಾಮಿದು ಉತ್ಸವ ಮೂರ್ತಿ ಇತ್ತು. ಇಷ್ಟನ್ನು ಮಾತ್ರನೇ ವಿಡಿಯೋ ಮಾಡೋಕ್ಕೆ ಆಗಿದ್ದು. ಇದ್ರ ಹಿಂದೆಗಡೆ ಮೂಲ ದೇವರು ಇರೋದು. ಅಲ್ಲಿ ಪೂಜೆ ಎಲ್ಲ ಅಲ್ಲಿ ನಡೀತಾ ಇತ್ತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಎಲ್ಲ ಪೂಜೆ ಎಲ್ಲ ಮುಗಿಸಿ ಪಕ್ಕದಲ್ಲೇ ಲಕ್ಷ್ಮೀ ದೇವಸ್ಥಾನ ಇದೆ. ಆ ಲಕ್ಷ್ಮೀ ದೇವಸ್ಥಾನದಲ್ಲೂ ಪೂಜೆನೆಲ್ಲ ಮುಗಿಸ್ಕೊಂಡು ಪ್ರಸಾದ ಪೊಂಗಲ್ ಕೊಟ್ಟಿದ್ರು, ಅದನ್ನು ತಿಂದ್ಬಿಟ್ಟು. ಇಲ್ಲಂತೂ ಸಿಕ್ಕಾಪಟ್ಟೆ ಕೋತಿಗಳಿತ್ತು, ಅದಕ್ಕೆಲ್ಲ ಬಾಳೆಹಣ್ಣು ಕೊಟ್ವಿ. ತುಂಬಾ ಕೋತಿಗಳಿತ್ತು ಎಷ್ಟೊಂದು, ಅದೆಲ್ಲ ಬಾಳೆಹಣ್ಣು ಕೊಟ್ವಿ. ತಿಂದು ಅಲ್ಲಿಂದ ಹೊರಟಿದ್ದು ನಾವು ಮುಳಬಾಗಿಲಿಗೆ. ಮುಳಬಾಗಿಲು ತಲುಪೋಷ್ಟರಲ್ಲಿ ಆಲ್ಮೋಸ್ಟ್ ಆಲ್ 1, 1:30 ಆಗೋಗಿತ್ತು. ಆವಾಗ ಕ್ಲೋಸ್ ಇತ್ತು ದೇವಸ್ಥಾನ. ದೇವಸ್ಥಾನ ತೆಗೆಯೋದಿನ್ನು 2:45ಗೆ ಅಂದರು. ಸೊ ಅಲ್ಲಿವರೆಗೂ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ವಿ. ದೇವಸ್ಥಾನದ ಸುತ್ತ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲ ತೋಟಗಳು ಹಾಕಿ ಗಿಡ ಮರಗಳನ್ನೆಲ್ಲ ಬೆಳೆಸಿದ್ದಾರೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅದನ್ನೆಲ್ಲ ನೋಡಿಕೊಂಡು ಒಂದು ಸುತ್ತ ಹಾಕೊಂಬರೋಷ್ಟರಲ್ಲಿ ದೇವಸ್ಥಾನ ಓಪನ್ ಮಾಡಿದ್ರು. ಸೊ ಅಲ್ಲಿ ಪೂಜೆನ ಮುಗಿಸ್ಕೊಂಡು ಅಲ್ಲಿಂದ ಹೊರಟಿದ್ದು ನಾವು ಕಾಟೇರಮ್ಮ ದೇವಸ್ಥಾನಕ್ಕೆ. ಹೊಸಕೋಟೆ ಹತ್ರ ಇರೋದು ಕಾಟೇರಮ್ಮ ದೇವಸ್ಥಾನಕ್ಕೂ ಬಂದ್ವಿ. ಅಲ್ಲೂ ಅಷ್ಟೇ ಅಷ್ಟೊಂದು ರಶ್ ಇರಲಿಲ್ಲ, ಸುಮಾರಾಗಿತ್ತು ಅಷ್ಟೇ ಜನ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ ಎಲ್ಲ ದೇವಸ್ಥಾನಗಳು. ನಾನು ಇದೇ ಫಸ್ಟು ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದು. ದೇವರಂತೂ ತುಂಬಾ ಚೆನ್ನಾಗಿದ್ದರು. ಅಲ್ಲಿ ಏನೋ ಒಂಥರ ವೈಬ್ರೇಷನ್ ಸ್ಟಾರ್ಟ್ ಆಯಿತು, ಅಷ್ಟು ಶಕ್ತಿ ಇದೆ ಅನಿಸುತ್ತೆ ದೇವ್ರಿಗೆ. ಸೊ ಅಲ್ಲೂ ಅಷ್ಟೇ ಪೂಜೆನೆಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಆ ದೇವಿನ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಪಾಸ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಡೋಷ್ಟರಲ್ಲಿ ಆಲ್ಮೋಸ್ಟ್ ಆಲ್ 6 ಗಂಟೆ ಆಗಿತ್ತು. ಮನೆ ಸೇರೋಷ್ಟರಲ್ಲಿ 8 ಗಂಟೆ ಆಗೋಗಿತ್ತು. ಎಲ್ಲರೂ ಟಯರ್ಡ್ ಆಗೋಗಿದ್ವಿ. ಆ ಟೈಮಲ್ಲಿ ಅಡುಗೆ ಮಾಡೋ ಪೇಷನ್ಸ್ ಯಾರಿಗೂ ಇರಲಿಲ್ಲ ನಮಗೆ. ಸೊ ಹೊರಗಡೆಯಿಂದ ಫ್ರೈಡ್ ರೈಸ್ ತೊಗೊಂಬಂದ್ವಿ, ಬಂದು ತಿಂದು ತಿಂದು ಮಲ್ಕೊಂಡ್ವಿ. ಸೊ ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you.